ನಾವು 21ನೇ ಶತಮಾನದಲ್ಲಿ ವಾಸ ಮಾಡಿದ್ದೀವಿ. 21ನೇ ಶತಮಾನದಲ್ಲಿ ನಾವಿದ್ದೀವಿ. ಈ ಒಂದು ಶತಮಾನ ವಿಜ್ಞಾನ ಯುಗ, ಸ್ಪರ್ಧಾತ್ಮಕ ಯುಗ, ಅದೇ ರೀತಿ ಕಂಪ್ಯೂಟರ್ ಯುಗ ಅಂಥೇಳಿ ನಾವೆಲ್ಲರೂ ಕೂಡ ಗುರುತಿಸ್ಕೋತಾ ಇದ್ದೀವಿ. ಇಂಥ ಒಂದು ಯುಗದಲ್ಲಿ ನಾವು ನೋಡಿದಾಗ ಪುರುಷರ ಸರಿಸಮನಾಗಿ ಮಹಿಳೆಯರು ಕೂಡ ಎಲ್ಲ ಕಡೆಗಳಲ್ಲೂ ಎಲ್ಲ ಕ್ಷೇತ್ರಗಳಲ್ಲೂ ಕೂಡ ತಮ್ಮ ಕಾರ್ಯವನ್ನು ನಿರ್ವಹಿಸ್ತಾ ಇರೋದನ್ನು, ಅದು ಯಶಸ್ವಿಯಾಗಿ ನಿರ್ವಹಿಸ್ತಾ ಇರೋದನ್ನು ನಾವು ನೋಡ್ತಾ ಇದ್ದೀವಿ. ಇಂಥ ಒಂದು ಪರಿಸ್ಥಿತಿಯಲ್ಲಿ ಮೊನ್ನೆ ನಡೆದಂಥ ಹುಬ್ಬಳ್ಳಿಯಲ್ಲಿ ನೇಹಾ ಅಂತಕ್ಕಂಥ ಒಬ್ಬ ವಿದ್ಯಾರ್ಥಿನಿ, ಅವರ ತಂದೆಯವ್ರನ್ನ ನೋಡಿದರೆ ಕಾಂಗ್ರೆಸ್ನ ನಗರ ಸೇವಕರಾಗಿ, ಕೌನ್ಸಿಲರ್ ಆಗಿ ಸೇವೆಯನ್ನು ಮಾಡ್ತಕ್ಕಂಥ ಒಬ್ಬ ಪ್ರತಿಷ್ಠಿತ ವ್ಯಕ್ತಿ, ಅಂಥವರ ಮಗಳು ಪ್ರತಿಷ್ಠಿತವಾದಂಥ ಕಾಲೇಜಿನಲ್ಲಿ ಓದ್ತಕ್ಕಂಥ ಸಂದರ್ಭದಲ್ಲಿ ಹಾಡು ಹಗಲೇನೆ ಫಯಾಜ್ ಅಂತಕ್ಕಂಥ ಒಬ್ಬ ವಿದ್ಯಾರ್ಥಿ ರಸ್ತೆಯಲ್ಲೇ ಬರ್ತಾನೆ, ಅವಳನ್ನು ನಿಲ್ಲಿಸ್ತಾನೆ, 10ರಿಂದ 11 ಬಾರಿ ಚೂರಿ ಹಾಕಿ ಅವಳಿಗೆ ಒಂದು ಭಯಾನಕ ರೀತಿಯಲ್ಲಿ ಅವಳನ್ನು ಕೊಲೆ ಮಾಡ್ತಾನೆ. ಇದನ್ನು ನೋಡಿದಾಗ
ತಾಯಿಯಾಗಲು ಪ್ರಯತ್ನಿಸಿ ವಿಫಲರಾಗ್ತಿದ್ದೀರಾ? ನೋವಾ ಐವಿಎಫ್ನ ನುರಿತ ಫಲವತ್ತತೆ ತಜ್ಞರನ್ನ ಭೇಟಿಯಾಗಿ ಉಚಿತ ಸಮಾಲೋಚನೆಯನ್ನ ಪಡೆಯಿರಿ.
ನಮ್ಮ ದೇಶದ ಅನ್ನೋದಕ್ಕಿಂತ ನಮ್ಮ ಕರ್ನಾಟಕ ರಾಜ್ಯದ ಮಹಿಳೆಯರಿಗೆ ಯಾವ ರೀತಿ ಸುರಕ್ಷತೆ ಸಿಗ್ತಾ ಇದೆ ಅನ್ನೋದನ್ನು ನಾವು ನೋಡ್ತಾ ಇದ್ದೀವಿ. ಈಗಿರುವಂಥ ಕಾಂಗ್ರೆಸ್ ಸರ್ಕಾರ, ಅದರ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯ ಅವರಿರ್ಬೋದು, ಉಪಮುಖ್ಯಮಂತ್ರಿಗಳಾದಂಥ DK Shivakumar ಅವರಿರ್ಬೋದು, ಗೃಹ ಮಂತ್ರಿಗಳಾದಂಥ ಪರಮೇಶ್ವರ್ ಅವರಿರ್ಬೋದು, ಇವರು ಎಲ್ಲರೂ ಕೂಡ ಇದಕ್ಕೆ ಜವಾಬ್ದಾರರಾಗ್ತಾರೆ. ಯಾಕಂದರೆ ನಮ್ಮ ದೇಶ, ನಮ್ಮ ನಾಡಿನಲ್ಲಿ ಮಹಿಳೆಯರ ಮೇಲೆ ಇರ್ತಕ್ಕಂಥ ಸುರಕ್ಷತೆ, ಯಾಕಂದರೆ ಎಷ್ಟೋ ವಿಷಯಗಳು ಈ ಸರ್ಕಾರ ಕರ್ನಾಟಕದಲ್ಲಿ ಅಸ್ತಿತ್ವಕ್ಕೆ ಬಂದು 10 ತಿಂಗಳಿನಲ್ಲಿ ಅನೇಕ ಇಂಥ ಹೃದಯ ವಿದ್ರಾವಕ ದೃಶ್ಯಗಳನ್ನು ನಾವು ನೋಡ್ತಾ ಇದ್ದೀವಿ. ಅದು ಮತಾಂಧರಿಗೆ ಒಂದು ಪುಸಲತನ್ನು ಕೊಟ್ಟಂಥ ರೀತಿಯಲ್ಲಿ ಇವತ್ತು ಬೇರೆ ಬೇರೆ ಕಡೆಗಳಲ್ಲಿ ಬೇರೆ ಬೇರೆ ರೀತಿಯಲ್ಲಿ ಅನ್ಯಾಯ ಆಗ್ತಾ ಇದೆ. ಯಾಕಂದರೆ ಒಬ್ಬ ಹೆಣ್ಣು ಮಗಳು ಅಂತಂದರೆ ನಾವು ನಮ್ಮ ನಾಡಿನ, ನಮ್ಮ ಮನೆಯ ಭಾಗ್ಯಲಕ್ಷ್ಮಿ ಅಂತ ಹೇಳ್ತಾ ಇದ್ದೀವಿ. ನಮ್ಮ ಭಾರತೀಯ ಸಂಸ್ಕೃತಿಯಲ್ಲಿ ಯತ್ರ ನಾರ್ಯಸ್ತು ಪೂಜ್ಯಂತೆ ರಮಂತೆ ತತ್ರ ದೇವತಾ ಅಂತ ಹೇಳ್ತಾ ಇದ್ದಾರೆ. ಆದರೆ ಆ ಒಂದು ಮಗು ಏನು ಸಂಕಟವನ್ನು ಅನುಭವಿಸಿರ್ಬೋದು, ಆ ಒಂದು ಚಿತ್ರಣ ಅಲ್ಲಿ ರಸ್ತೆಯಲ್ಲಿ ನಡಿಬೇಕಾದ್ರೆ ಪಕ್ಕದಲ್ಲಿರ್ತಕ್ಕಂಥವ್ರು ಎಷ್ಟು ಭಯಭೀತರಾಗಿರ್ಬೋದು, ಇಂಥ ಸನ್ನಿವೇಶವನ್ನು ಮತ್ತು ಆ ಮಗುವಿನ ತಂದೆ ತಾಯಿಯರಿಗೆ ಏನು ಅನಿಸಿರ್ಬೋದು ಅಂತಕ್ಕಂಥದ್ದು ಇವತ್ತು ನಾವೆಲ್ಲರೂ ಕೂಡ ಭಾರತೀಯ ಜನತಾ ಪಾರ್ಟಿ ವತಿಯಿಂದ ಅಷ್ಟೇ ಅಲ್ಲ, ಇಡೀ ಅನೇಕ ಸಂಘಟನೆಗಳು ಕೂಡ ಇದರ ವಿರೋಧವಾಗಿ ಪ್ರತಿಭಟನೆಯನ್ನು ಮಾಡ್ತಾ ಇದ್ದಾರೆ. ಹಾಗಾಗಿ ನಾವೆಲ್ಲರೂ ಕೂಡ ಇದನ್ನು ಖಂಡನೆ ಮಾಡ್ತೀವಿ. ನಿಮ್ಮ ಪಕ್ಷದ ಒಬ್ಬ ಜನಪ್ರತಿನಿಧಿಯ ಮಗಳು, ಅವಳಿಗೆ ಇಂಥ ಹತ್ಯೆ ಆದಾಗ ಅವ್ರ ತಂದೆ ಕೂಡ ಹೇಳ್ತಾರೆ, ಇದನ್ನೇನಾದರೂ ಸರ್ಕಾರ ಮುಚ್ಚಿಟ್ರೆ ನನ್ನ ಮಗಳ ಮೇಲೇ ಅಪವಾದ ಮಾಡಿದರೆ ನಾನು ಸೂಸೈಡ್ ಮಾಡ್ಕೋತೀನಿ ಅಂತಕ್ಕಂಥ ಮಾತನ್ನು ಆ ಒಂದು ನೇಹಾನ ತಂದೆಯವರು ಉಲ್ಲೇಖ ಮಾಡಿದ್ದಾರೆ. ಅಂದರೆ ಅವರ ಪಕ್ಷದ ಜನಪ್ರತಿನಿಧಿಗೂ ಕೂಡ ಒಂದು ಅವ್ರ ಮೇಲೆ ಭರವಸೆ ಇಲ್ಲ, ನನ್ನ ಮಗಳ ಮೇಲೆ ಏನಾದರೂ ಅಪವಾದ ಹಾಕಿ ಆ ಫಯಾಜ್ನನ್ನು ರಿಲೀಸ್ ಮಾಡ್ತಾರೇನೋ, ಅವನಿಗೆ ಶಿಕ್ಷೆಗೆ ಒಳಪಡಿಸೋದಿಲ್ಲೇನೋ ಅನ್ನುವಂಥ ಭಯ ಅವ್ರ ತಂದೆಯಲ್ಲೂ ಕೂಡ ಕಾಡ್ತಾ ಇರೋದು ನಾವು ನೋಡ್ತಾ ಇದ್ದೀವಿ. ಅದರ ಜೊತೆಗೆ ಬಹಳಷ್ಟು ಕಡೆಗಳಲ್ಲಿ ಈ 10 ತಿಂಗಳಲ್ಲಿ ಕೊಡಗು ಜಿಲ್ಲೆಯ ಸಿದ್ದಾಪುರ ಸಮೀಪನಲ್ಲಿರ್ತಕ್ಕಂಥ ಮಾಲ್ನೂರ್ ಬಳಿ ಅಲ್ಲೂ ಕೂಡ ಚುನಾವಣೆಯ ಪ್ರಚಾರದಲ್ಲಿ ಇರ್ತಕ್ಕಂಥ ನಮ್ಮ ಕಾರ್ಯಕರ್ತರ ಮೇಲೆ ಹಿಟ್ ಆ್ಯಂಡ್ ರನ್ ಕೇಸ್ ಕೂಡ ಆಯಿತು. ಅದರಲ್ಲಿ ಶಿವನಗೌಡ ರಾಮಪ್ಪ ಅಂತಕ್ಕಂಥವ್ರು ಮೃತಪಟ್ಟರು. ಯಾಕಂದರೆ ಇದನ್ನು ಕೂಡ ಗಂಭೀರವಾಗಿ ಅವ್ರ ಜೊತೆಯಲ್ಲಿರ್ತಕ್ಕಂಥ ಮತ್ತೆ ಉಳಿದಂಥ ಕಾರ್ಯಕರ್ತರು ಗಂಭೀರವಾದಂಥ ಸ್ಥಿತಿಯಲ್ಲಿ ಇವತ್ತು ಆಸ್ಪತ್ರೆಯಲ್ಲಿದ್ದಾರೆ. ಅದರಲ್ಲಿ ಅರ್ಷದ್ ಮತ್ತು ಶೌಕತ್ ಎಂಬವರನ್ನು ಪೊಲೀಸರಿಗೆ ಇವ್ರನ್ನ ಒಪ್ಪಿಸಿದ್ರೂ ಕೂಡ ನಮಗೆ ಬೇಕಾದ ರೀತಿಯಲ್ಲಿ ನ್ಯಾಯ ಒದಗಿಸಿಲ್ಲ. ಯಾಕಂದರೆ ಚುನಾವಣೆ ಪ್ರಚಾರದ ವೇಳೆಯಲ್ಲಿ ನಮ್ಮ ಹಿಂದೂ ಮಕ್ಕಳ ಮೇಲೆ, ನಮ್ಮ ಭಾರತೀಯ ಜನತಾ ಪಾರ್ಟಿಯ ವತಿಯಿಂದ ಪ್ರಚಾರ ಮಾಡೋರ ಮೇಲೆ ಈ ರೀತಿ ಹಲ್ಲೆಗಳಾಗ್ತಾ ಇರೋದನ್ನು ಕೂಡ ನಾವು ನೋಡ್ತಾ ಇದ್ದೀವಿ. ಅದರ ಜೊತೆಗೆ ಸನ್ಮಾನ್ಯ ನರೇಂದ್ರ ಮೋದಿಜಿಯವರು ನಿಜವಾಗ್ಲೂ ಕೂಡ ನಮ್ಮ ದೇಶದ ಇತಿಹಾಸದಲ್ಲಿ ಒಬ್ಬ ದೈವಿ ಪುರುಷರಾಗಿ ನಮಗೆ ಪ್ರಧಾನಿಗಳಾಗಿ ಸಿಕ್ಕಿದ್ದಾರೆ. ಅಂಥ ಒಬ್ಬ ಪ್ರಧಾನಮಂತ್ರಿಯವರ ಮೇಲೆ ಹಾಡನ್ನು ಕಟ್ಟಿ ಒಬ್ಬ ಯುವಕ ಆ ಹಾಡನ್ನು ಹೇಳ್ತಕ್ಕಂಥ ಒಂದು ಸಂದರ್ಭದಲ್ಲಿ ಅಲ್ಲೂ ಕೂಡ ಯುವಕರಿಂದ, ಬೇರೆ ಅಲ್ಪಸಂಖ್ಯಾತ ಯುವಕರಿಂದ ಅವನ ಮೇಲೆ ಹಲ್ಲೆ ಆಗ್ತದೆ. ಅದು ಕೂಡ ನಾವು ನೋಡ್ತಾ ಇರಬೇಕಾದ್ರೆ ಈ ಒಂದು ರಾಜ್ಯದಲ್ಲಿ ಕಾನೂನು ವ್ಯವಸ್ಥೆ ಏನಾಗ್ತಾ ಇದೆ ಅನ್ನೋದು ಇಡೀ ನಾಡಿನ ಜನರಿಗೆ ಅದು ಗೊತ್ತಾಗಿರುವಂಥದ್ದಾಗಿದೆ. ಹಾಗಾಗಿ ಇದನ್ನೆಲ್ಲನೂ ಕೂಡ ನೋಡಿದಾಗ ಬಹಳಷ್ಟು ರೀತಿಯಲ್ಲಿ ನಾವು ಈ ಒಂದು ಕರ್ನಾಟಕ ನಾಡಿನಲ್ಲಿ ಯಾರೂ ಕೂಡ ಸುರಕ್ಷತೆಯಾಗಿಲ್ಲ. ನಮ್ಮ ಮಹಿಳೆಯರು, ಯುವತಿಯರು ಮತ್ತು ನಮ್ಮ ಯುವಕರು ಕೂಡ ಸುರಕ್ಷತೆಯಲ್ಲಿ ಇಲ್ಲ ಅಂತಕ್ಕಂಥದ್ದನ್ನು ನಾವು ಹಲವಾರು ಘಟನೆಗಳ ಮುಖಾಂತರ ಇವತ್ತು ನಾವು ನೋಡ್ತಾ ಇದ್ದೀವಿ. ವಿದ್ಯಾರಣ್ಯಪುರದಲ್ಲಿ ರಾಮನವಮಿಯನ್ನು ಮುಗಿಸಿ, ಯಾಕಂದರೆ ರಾಮನವಮಿ ನಮ್ಮ ದೇಶದ ಎಲ್ಲರ ಒಂದು ಕನಸು, ಶ್ರೀರಾಮಚಂದ್ರರ ಒಂದು ಭಕ್ತಿ ಭಾವದಿಂದ ಆ ರಾಮನವಮಿಯನ್ನು ಮುಗಿಸಿ ಜೈ ಶ್ರೀರಾಮ್ ಅಂಥೇಳಿ ಒಂದು ಘೋಷಣೆ ಹಾಕ್ತಕ್ಕಂಥ ಸಂದರ್ಭದಲ್ಲಿ ನಮ್ಮ ಮಕ್ಕಳಿಗೆ ಅಲ್ಲೂ ಕೂಡ ಅನೇಕ ಯುವಕರು ಬಂದು ಅವರಿಗೆ ಅದನ್ನು ಹಾಕೋದಕ್ಕೆ ನಿಷೇಧ ಮಾಡ್ತಾರೆ.